ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಡ್ಡಿ ಪೊರ್ಕೆಗೆ ಸಾಕ್ಸ್ ಹಾಕಿ ನೋಡಿ ಆಶ್ಚರ್ಯ ಪಡ್ತೀರಾ. ಮನೆಯಲ್ಲಿ ಸಣ್ಣ ಮಕ್ಕಳಿದ್ದಾರಾ? ಹಾಗಿದ್ರೆ ಈ ಟಿಪ್ನ ನೀವು ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ಬನ್ನಿ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಫಸ್ಟ್ ಟಿಪ್ ಬಂದುಬಿಟ್ಟು, ಮನೆಯಲ್ಲಿ ಸಣ್ಣ ಮಕ್ಕಳಿದ್ದಾಗ ಈ ರೀತಿ ಸಣ್ಣ ಸಣ್ಣ ಬೂಟ್ಗಳು ತಂದಿರ್ತೀವಿ ನಾವು, ತುಂಬ ಖುಷಿ ಖುಷಿಯಾಗಿರೋದಕ್ಕೋಸ್ಕರ ತಂದಿರ್ತೀವಿ. ಸೊ ಮಕ್ಕಳು ಈ ರೀತಿ ಬೂಟ್ಗಳನ್ನ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಸೌಂಡ್ ಮಾಡ್ಕೊಂಡಿದ್ದಾಗ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಮಗುಗೋಸ್ಕರ ಇದನ್ನು ನಾವು ಹಾಗೆ ಎತ್ತಿಡಬೇಕಾಗತ್ತೆ, ಬಿಸಾಕೋಕ್ಕಾಗೋದಿಲ್ಲ. ತುಂಬ ಕೆಟ್ಟೋಗಿದ್ರೆ ಬಿಸಾಕ್ತೀವಿ, ಆದರೆ ಹೊಸದಾಗಿರುತ್ತೆ. ಸಣ್ಣ ಮಕ್ಕಳು ಒಂದು ಆರು ಆರರಿಂದ ಎಂಟು ತಿಂಗಳಿದ್ದಾಗ ಮಾ ಹೆಚ್ಚಾನೆಚ್ಚು ಬೂಟ್ಗಳು ಕೆಡೋದಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಮಗುಗೋಸ್ಕರ ಅಂತೇಳಿ ನಾವು ಹಾಗೆ ತೆಗೆದಿಟ್ಟಿರ್ತೀವಿ. ಸೊ ಈ ರೀತಿ ತೆಗೆದು ಇಡಬೇಕಾದ್ರೆ ಏನಾಗುತ್ತೆ, ತುಂಬ ಡಸ್ಟ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಪಾಪುಗೆ ಬರೋದಿಲ್ಲ, ಅಥವಾ ಬೇರೆ ಯಾರಿಗಾದ್ರೂ ಕೊಡಬೇಕಪ್ಪ, ಮನೆಯಲ್ಲಿ ಯಾರಾದರೂ ಮಗು ಆಗ್ತಾಯಿದೆ ಅವ್ರಿಗಾದ್ರೂ ಕೊಡಬೇಕು ಅನ್ನೋ ಹಾಗಿದ್ರೆ, ಅಥವಾ ಬೇರೆ ಯಾರಿಗಾದ್ರೂ ದಾನ ಮಾಡಬೇಕನ್ನೋ ಹಾಗಿದ್ರು ಕೂಡ ಅಷ್ಟೇ, ವೇಸ್ಟ್ ಮಾಡಬಾರ್ದು. ಸಣ್ಣ ಮಕ್ಕಳನ್ನ ವಿಷಯದಲ್ಲಿ ನಾವು ಯಾವುದೇ ರೀತಿ ರಿಸ್ಕ್ ತೊಗೋಬಾರ್ದು ಅನ್ನೋ ಹಾಗಿದ್ರೆ ಈ ಸಣ್ಣ ಟಿಪ್ನ ನೀವು ಫಾಲೋ ಮಾಡಿ. ಒಂದು ಸಾಕ್ಸ್ನ ತಗೊಳ್ಳಿ. ಸೊ ಸಾಕ್ಸ್ ಒಳಗಡೆ ಈ ರೀತಿ ಬೂಟನ್ನು ಹಾಕಿಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಡಸ್ಟ್ಗಳು ಬೂಟಿಗೆ ಅಂಟೋದಿಲ್ಲ. ಇದು ಬೇಕಾದ್ರೆ ಸಣ್ಣ ಮಕ್ಕಳಿಗಂತಲ್ಲ, ಸೊ ನಿಮ್ಮವು ಕೂಡ ಅಷ್ಟೇ ಬ್ರ್ಯಾಂಡೆಡ್ ಆಗಿರುವಂಥ ಯಾವುದೇ ಬೂಟ್ಗಳಾಗಿರ್ಬೋದು, ಚಪ್ಪಲ್ಗಳಾಗಿರ್ಬೋದು, ನೀವು ಯಾವ ರೀತಿಯಾದಂಥ ಬೂಟ್ಗಳು ಚಪ್ಪಲ್ಗಳನ್ನ ಯೂಸ್ ಮಾಡ್ತೀರಾ, ವೇರ್ ಮಾಡ್ತೀರಾ, ಸೊ ಆ ರೀತಿ ಎಲ್ಲವನ್ನು ಕೂಡ ನೀವು ಈ ರೀತಿ ಸಾಕ್ಸ್ನಲ್ಲಿ ಹಾಕಿಡೋದ್ರಿಂದ ತುಂಬ ದಿನಗಳ ಕಾಲ ಬರುತ್ತೆ, ಯಾವುದೇ ರೀತಿ ಡಸ್ಟ್ ಆಗೋದಿಲ್ಲ. ಹಾಗಿದ್ರೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಕಡ್ಡೆ ಪೊರ್ಕೆಗೆ ಸಾಕ್ಸ್ ಹಾಕಿ ಆಶ್ಚರ್ಯ ಪಡೋದಂತೂ ಗ್ಯಾರಂಟಿ. ಹೌದು, ಏನಪ್ಪ ಇದು ಅನ್ನೋ ಹಾಗಿದ್ರೆ ನಿಮಗೆ ಒಂದು ಸಿಂಪಲ್ ಟಿಪ್ನ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ತುಂಬ ಧೂಳಾಗಿರುತ್ತೆ, ಅದರಲ್ಲೂ ದೀಪಾವಳಿ, ಅಮಾವಾಸ್ಯೆ, ದಸರಾ ಈ ರೀತಿ ತುಂಬ ಹಬ್ಬಗಳಿಗೆ ನಾವು ಹೆಣ್ಮಕ್ಳೇ ಕ್ಲೀನ್ ಮಾಡಬೇಕಾಗುತ್ತೆ. ಎಷ್ಟೇ ಕ್ಲೀನ್ ಮಾಡಿದರೂ ಕ್ಲೀನ್ ಆಗೋದಿಲ್ಲ. ಹೊರಗಡೆಯಿಂದ ಜನನ ಕರೆಸಿ ನಾವು ಕ್ಲೀನ್ ಮಾಡ್ತೀವಿ ಅನ್ನೋದು ಸುಳ್ಳು. ಯಾಕಂದರೆ ನಾವು ಕ್ಲೀನ್ ಮಾಡಿ ಅವರಿಗೆ ಕೊಡುವಂಥ ಇಷ್ಟು ಅಮೌಂಟನ್ನು ನಮಗೆ ಕೊಡೋಕ್ಕಾಗೋದಿಲ್ಲ. ಸೊ ಅಂಥ ಟೈಮ್ನಲ್ಲಿ ಈ ರೀತಿ ನೀವೇ ಮನೆಯಲ್ಲಿರುವಂಥ ಹೆಣ್ಮಕ್ಳು, ಮಧ್ಯಮ ವರ್ಗದಲ್ಲಿರುವ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಅಷ್ಟೇ ದುಡ್ಡನ್ನು ವೇಸ್ಟ್ ಮಾಡೋಕೆ ಇಷ್ಟಪಡೋದಿಲ್ಲ. ಸಣ್ಣ ಪುಟ್ಟ ಹ್ಯಾಕ್ಸ್ನ ನೋಡ್ಕೊಂಡ್ಬಿಟ್ಟು ನಾವೇ ನಮ್ಮ ಕೈಯಾರೆ ನಮ್ಮ ಮನೇನ ಅಲಂಕಾರ ಮಾಡೋದಂದರೆ ನಮಗೆ ಪಂಚಪ್ರಾಣ. ಸೊ ಹಾಗಾಗಿ ಈಗ ಕಡ್ಡಿ ಪೊರ್ಕೆಗೆ ನಾನಿಲ್ಲಿ ಸಾಕ್ಸ್ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಸಾಕ್ಸ್ ಹಾಕಿ ಈ ರೀತಿ ನೀವು ಮುಂದ ಮತ್ತು ಹಿಂದ ಎರಡೂ ಕಡೆಗೂ ನೀವು ಸಾಕ್ಸ್ ಹಾಕಬೇಕಾಗತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿ ಸಾಕ್ಸ್ನ ಹಾಕಿ. ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಒಂದೊಂದು ಸಮಯದಲ್ಲಿ ಹಬ್ಬದ ಸಮಯದಲ್ಲಿ ಕೆಲಸದವ್ರು ಸಿಗೋದಿಲ್ಲ ಅಥವಾ ನಾವೇ ಕ್ಲೀನ್ ಮಾಡಬೇಕು ಅನ್ನೋ ಹಾಗಿದ್ರೆ ಈ ಟಿಪ್ನ ನಿಮಗೆ ಹೇಳ್ಕೊಟ್ಟಿರೋಗೆ ಮಾಡಿ. ಸಾಕ್ಸನ್ನ ಈ ರೀತಿ ಹಿಂದ ಮತ್ತು ಮುಂದೆ ಎರಡೂ ಕಡೆ ಹಾಕ್ಕೊಳ್ಳಿ.
ಹಾಕಿಬಿಟ್ಟು ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀಟಾಗಿ ಸ್ವಲ್ಪ ಹಾಕ್ಕೊಳ್ಳಿ. ಹಾಕಿದ್ದಕ್ಕೆ ಒಂದು ಎರಡು ರಬ್ಬರ್ ಬ್ಯಾಂಡ್ಗಳನ್ನ ಹಾಕ್ಕೊತಾ ಇದ್ದೀನಿ. ಸೊ ಕೆಳಗಡೆಯಿಂದ ಒಂದು ರಬ್ಬರ್ ಬ್ಯಾಂಡು, ಹಾಗೆ ಮೇಲ್ಗಡೆಯಿಂದ ಒಂದು ರಬ್ಬರ್ ಬ್ಯಾಂಡು ಈ ರೀತಿ ಹಾಕೋದ್ರಿಂದ ಗಟ್ಟಿಯಾಗಿ ಕಡ್ಡಿ ಪೊರ್ಕೆ ಏನಿದೆ ಗಟ್ಟಿಯಾಗಿರುತ್ತೆ, ಅಳ್ಳಾಡೋದಿಲ್ಲ. ಸಾಕ್ಸ್ ಏನಿದೆ ಅಳ್ಳಾಡೋದಿಲ್ಲ. ಸೊ ವೇಸ್ಟ್ ಆಗಿರುವಂಥ ಸಾಕ್ಸ್ನ ತಗೊಳ್ಳಿ. ತುಂಬ ವೇಸ್ಟ್ ಆಗಿದೆ, ಇದನ್ನು ಯೂಸ್ ಮಾಡಿ ಒಂದೇ ಸತಿಗೆ ಯೂಸ್ ಮಾಡಿ ಬಿಸಾಕಬೇಕನ್ನೋ ಹಾಗಿದ್ರೆ ಈ ರೀತಿ ಮಾಡ್ಕೊಳ್ಳಿ. ಸೊ ಕಡ್ಡಿ ಪೊರ್ಕೆನ ನಾವು ಸಾಕ್ಸ್ ಹಾಕಿದ ಮೇಲೆ ಮನೆಯಲ್ಲಿ ಸಣ್ಣ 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 ಹೊಲಸುಗಳಿರುತ್ತೆ. ಸೊ ಅವುಗಳೇನಿದ್ದಾವೆ ನಮಗೆ ಕಾಣೋದಿಲ್ಲ, ಕಸ್ಬರ್ಗಿಯಿಂದ ಕಸ ಬಳಿಬೇಕಾದ್ರೆ ಕಾಣೋದೇ ಇಲ್ಲ. ಆದರೆ ನಾವು ಈ ರೀತಿ ಸಾಕ್ಸ್ ಹಾಕಿ ಕ್ಲೀನ್ ಮಾಡೋದ್ರಿಂದ ನೋಡ್ತಾ ಇದ್ರಲ್ಲಿ ಎಷ್ಟು ನೀಟಾಗಿ ಡೀಪಾಗಿ ಕ್ಲೀನ್ ಆಗುತ್ತೆ. ಅಷ್ಟೇ ಅಲ್ಲ, ಸಣ್ಣದಾಗಿರೋದ್ರಿಂದ ಕಡ್ಡಿ ಪೊರ್ಕೆ ಸಣ್ಣದಾಗಿರೋದ್ರಿಂದ ನಾವು ಎಷ್ಟು ಒಳಗಡೆಯಿಂದ ಕ್ಲೀನ್ ಮಾಡ್ತೀವೋ ಸೊ ಎಲ್ಲ ಕಡೆ ಹೊಲಸೇನಿದೆ ಗೋಡೆ ಮೇಲಾಗಿರ್ಬೋದು, ನಾವು ಏನಂತಾರೆ ಜೇಡರ್ ಬಲೆ ಕಟ್ಟಿರುತ್ತಲ್ಲ, ಸೊ ಆ ಥರದ್ದಾಗಿರ್ಬೋದು, ಅಥವಾ ನಮ್ಮ ಮನೆಯಲ್ಲಿರುವಂಥ ಕಬೋರ್ಡ್ಗಳಾಗಿರ್ಬೋದು, ಅಲ್ಲಿ ಸಣ್ಣ ಸಣ್ಣ ತೂತುಗಳೇನಿರುತ್ತೆ ಅಲ್ಲಿ, ಸೊ ಯಾವ ಜಾಗದಲ್ಲಿದೆ, ಸೊ ಕಬರ್ಡ್ ಹತ್ರ ಆಗಿರ್ಬೋದು, ಗೋಡೆ ಮೇಲ್ಗಡೆ ಆಗಿರ್ಬೋದು, ಸಣ್ಣ ಪುಟ್ಟ ಯಾವುದೇ ಜಾಗದಲ್ಲಾಗಿರ್ಬೋದು, ಎಲ್ಲ ಕಡೆಯೂ ಈ ಕಡ್ಡಿ ಪೊರ್ಕೆ ಏನಿದೆ ಹೋಗುತ್ತೆ. ಸೊ ಹಾಗಾಗಿ ಈ ರೀತಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನಿಮಗೆ ಏನಾದರೂ ಕಬೋರ್ಡನ್ನು ನೀರಿಂದ ಯೂಸ್ ಮಾಡ್ಕೋಬೇಕು, ಒರೆಸ್ಬೇಕು ಅನ್ನೋ ಹಾಗಿದ್ರೆ ತುಂಬ ಗಟ್ಟಿಯಾಗಿ ಹಿಂಡ್ಬಿಟ್ಟು ಈ ಸಾಕ್ಸಿನ ಹೆಲ್ಪಿನಿಂದ ನಿಮ್ಮ ಹೈಟು ನಿಲ್ಕೋದೇ ಇಲ್ಲ ಅನ್ನೋ ಜಾಗದಲ್ಲಿ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.